ಮಳೆ ಬಂದರೆ ಸಾಕು ಮನೆಯೊಳಗೆ ಮಳೆ ನೀರಿನ ಜೊತೆ ಚರಂಡಿಯ ಕೊಳಚೆಯ ನೀರು ಸಹ ನುಗ್ಗಿ ಮನೆಯಲ್ಲಿ ಇರಲಾರದಂತಹ ದುರ್ನಾತ ಬೀರುತ್ತದೆ. ಇದು ಸಹ ಪುರಸಭೆ ವ್ಯಾಪ್ತಿಯ ಸರಸ್ವತಿ ನಗರ ಎಮ್‌ಎಲ್‌ಬಿಸಿ ಕಾಲೋನಿಯ ಮುಖ್ಯ ರಸ್ತೆಗಳ ನಿವಾಸಿಗಳ ದಶಕದ ಗೋಳಾಗಿದೆ. ಇದುವರೆಗೂ ಈ ಗೋಳು ಕೇಳುವವರ್ಯಾರಲ್ಲ. ಇಲ್ಲಿನ ಜನರು ಪುರಸಭೆಗೆ ಹಿಡಿಶಾಪ ಹಾಕಿ ದಿನ ದೂಡುತ್ತಿದ್ದಾರೆ. ಇನ್ನಾದರೂ ಪುರಸಭೆಯವರು ಇತ್ತ ತಿರುಗಿ ಆ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡುವರು ಎಂಬುದನ್ನು ಕಾದು ನೋಡಬೇಕಾಗಿದೆ. ಹೌದು, ರಾಮದುರ್ಗ ಪಟ್ಟಣದ ಸರಸ್ವತಿ ನಗರದ ಮ- ರಸ್ತೆಯ ಅಕ್ಕಪಕ್ಕದ ಮನೆಗಳಿವೆ. ಈ ಮನೆಗಳಿಗೆ ಸಂಗ್ರಹವಾಗುವ ಸೂಕ್ತ ಚರಂಡಿ ಸ್ವಚ್ಛತೆ ಇಲ್ಲದ ಪರಿಣಾಮ ಮನೆಗಳಿಗೆ ಮತ್ತು ರಸ್ತೆಯ ಮೇಲೆ ಚರಂಡಿ ನೀರು ಸಂಗ್ರಹವಾಗಿದೆ. ರಸ್ತೆಯಲ್ಲಿ ಚರಂಡಿ ನೀರು ತುಂಬಿ ವಿದ್ಯಾರ್ಥಿಗಳು ರಸ್ತೆ ದಾಟಲು ಹರಸಾಹಸ ಪಡಬೇಕಾಗಿದೆ. ಈ ಸಮಸ್ಯೆ ದಶಕಗಳಿಂದ ಇದ್ದು ಪ್ರತಿ ಬಾರಿ ಮಳೆ ಬಂದಾಗಲೂ ಇವರ ಕಷ್ಟ ಹೇಳತೀರದಾಗಿದೆ. ರಾತ್ರಿಯ ಸಮಯದಲ್ಲಿ ಮಳೆ ಬಂದರೆ ಇಡೀ ರಾತ್ರಿ ಜಾಗರಣೆ ಮಾಡುವ ಅನಿವಾರ್ಯ ಕರ್ಮ ಇವರದ್ದಾಗಿದೆ. ಬರೀ ಮಳೆ ನೀರು ಬಂದರೆ ಸಹಿಸಿಕೊಳ್ಬೋದು, ಅದರ ಜೊತೆ ಮಳೆ ನೀರಿನ ಜೊತೆ ಚರಂಡಿಯ ತ್ಯಾಜ್ಯ ಸಹ ಹರಿದು ಬಂದು ದುರ್ನಾತ ಬೀರುತ್ತಿದೆ. ಒಮ್ಮೆ ಮನೆಯೊಳಗೆ ನುಗ್ಗಿದರೆ ಒಂದು ವಾರ ಫಿನೈಲ್ ಹಾಕಿ ನೆಲ ತೊಳೆದರೂ ವಾಸನೆ ಹೋಗುವುದಿಲ್ಲ ಎನ್ನುವುದು ಇಲ್ಲಿನ ನಿವಾಸಿಗಳ ಅಳಲಾಗಿದೆ. ಸೋಮವಾರ ಬಿದ್ದ ಮಳೆಗೆ ಇಲ್ಲಿನ ಮನೆಗಳಿಗೆ ಒಳಚರಂಡಿ ನೀರು ನುಗ್ಗಿದೆ. ಮಳೆಯ ನೀರಿನ ಜೊತೆ ರಸ್ತೆ ಹಾಗೂ ಚರಂಡಿಯಲ್ಲಿದ್ದ ಮಲಮೂತ್ರ ಗಲೀಜಿನೊಂದಿಗೆ ಚಪ್ಪಲಿ, ನೀರಿನ ಬಾಟಲ್, ಪ್ಲಾಸ್ಟಿಕ್ ಕವರ್ ಸೇರಿದಂತೆ ತ್ಯಾಜ್ಯಗಳು ಮನೆಗೆ ನುಗ್ಗಿವೆ. ಪರಿಣಾಮ ದಿನಕೂಲಿ ಕೆಲಸಕ್ಕೆ ಹೋಗದೆ ಮನೆಯೊಳಗಿನ ನೀರು ಹೊರಹಾಕಲು ಹರಸಾಹಸ ಪಡಬೇಕಾಗಿದೆ. ಇನ್ನಾದರೂ ರಾಮದುರ್ಗ ಪುರಸಭೆಯವರು ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಅಯ್ಯೋ, ಪ್ಯಾಡಲ್.